ಸಮಸ್ತ ತಾಯಂದಿರೇ, ಗ್ರಾಮದ ಹಿರಿಯರೇ, ಸದ್ಭಕ್ತರೇ, ಅಂಬರೀಷ್ ಅವರೇ, ದೂರದರ್ಶನ ಮತ್ತು ಪ್ರಸಾರ ಮಾಡ್ತಕ್ಕಂಥ ನಮ್ಮ ಕಡಕೋಳದ ಅಂಬರೀಷ್ ಅವರೇ, ACS, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ಕಡಕೋಳ ಮಡಿವಾಳಪ್ಪನ ಪುರಾಣ ಪ್ರಾರಂಭ ಮಾಡಿ ಬಂದಿನ ಕೈನೂರಾಗ. ಸೊನ್ನದ ಶ್ರೀಗಳು ಬಂದಿದ್ದರು, ಮಾಗಣಗೇರಿ ಶ್ರೀಗಳು ಬಂದಿದ್ದರು. ಅವರು ನಾವು ಕೂಡಿ ಇವತ್ತು ಪ್ರಾರಂಭ ಮಾಡಿ ನಾಲ್ಕು ನುಡಿಗಳನ್ನು ಮಾತಾಡಿ ಇಲ್ಲಿ ಬಂದಿದ್ದೀವಿ. ನಮ್ಮ ಶರಣಪ್ಪ ಸಕ್ಕರು, ಅಂಬರೀಷ್, ಇದು ಬಸವರಾಜ ಗೌಡರು, ಚಿದಾನಂದ, ಎಷ್ಟರ ಲೇಟ್ ಆಗಲ್ಲ ಕೃಪಾ, ನೀವು ಬಂದು ಹೋಗಬೇಕು ಅಂತ ನಾನು ಗ್ಯಾಪ್ ಮಾಡೀನಿ. ನನಗೂ ನಿನ್ನೆ ಮಾಂತೇಶ್ವರ ಜಾತ್ರೆ, ಮೊನ್ನೆ ನೀಲೂರ ಕಾರ್ಯಕ್ರಮ, ಪ್ರತಿನಿತ್ಯ ಕಾರ್ಯಕ್ರಮನೇ ಅದಾವ, ಆದ್ರೆ ಬರೋಕ್ಕಾಗಿಲ್ಲ. ನಾಳೆ ಕೊನೆಯ ಕಾರ್ಯಕ್ರಮ. ಮಡಿವಾಳಪ್ಪನ ಪುರಾಣ ಅಂದ್ರೆ ಒಂದು ತಿಂಗಳು ಹೇಳಿದ್ರು ಮುಗಿಯಂಗಿಲ್ಲ, ಮತ್ತು ಮೂರೇ ದಿನದಾಗ ಮುಗಿಸ್ಯಾರ ಅಂದ್ರೆ ಭಾಳ ದೊಡ್ಡ ಕೆಲಸ. ಸಿದ್ಧ ಬಸವಗ ಯಾವ್ದು ಯಾವ ಟೈಮ್ದಾಗ ಹೇಳ್ಬೇಕನ್ನೋದು ಅವಾಗ ಅಟೋ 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 ನಿಮಗೆಲ್ಲ ನಿಮ್ಮ ತಲೆಯಾಗ ತುಂಬ್ಯಾರ ಅವರು, ಮನುಷ್ಯನಾಗ ತುಂಬ್ಯಾರ ಮಡಿವಾಳಪ್ಪಂದು. ರಾಮಾಯಣ ಒಂದಿಂದಾಗ ಹೆಂಗೆ ಮುಗೀತದ, ಹಂಗೆ ಮಡಿವಾಳಪ್ಪಂದು ಒಂದಿಂದ ನಾಲ್ಕು ದಿನದಾಗ ಪುರಾಣ ಹೆಂಗೆ ಮುಗೀತದ? ಮುಗಿಯಂಗಿಲ್ಲ. ಮಜ್ಜಿಗೆ ರಾಮಾಯಣ ಅಂತಾರಲ್ಲ, ಹಂಗೆ ಒಂದು ಮೂರು ನುಡಿಯಾಗ ಮುಗಿಸ್ಬಿಟ್ಲಂತ ಒಬ್ಬ ಹೆಣ್ಮಗಳು. ಮಜ್ಜಿಗೆ ತೊಗೊಂಬರ್ಲಕ್ಕೆ ಹೋಗಿದ್ಲಂತ. ಮಜ್ಜಿಗೆ ಕೇಳಕ್ಕೆ ಹೋದಾಗ ಹೆಣ್ಮಗಳು ಹೇಳಿದ್ಲಂತ, ಅಲ್ಲಿ ಮನ್ಯಾಗಿದ್ದ ಕೆವ್ವ ಬಂದಾಗ ಬಂದಿದಿ ರಾಮಾಯಣ ಹೇಳಿ ಹೋಗಂದ್ಲಂತ. ರಾಮಾಯಣ ಅಂದ್ರೆ ಅದೇನು ಸಾಮಾನ್ಯ ಅದ? ಆ ದೊಡ್ಡದಾಗಿರ್ತಕ್ಕಂಥ ರಾಮಾಯಣ ಒಂದು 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 ದಿನದಾಗ ಹೆಂಗೆ ಮುಗೀತದ, ಒಂದು ತಾಸಿನ್ಯಾಗ ಹೆಂಗೆ ಮುಗೀತದ, ಒಂದು ಗಳಿಗೆಯಾಗ ಹೆಂಗೆ ಮುಗೀತದ? ಒಟ್ಟು ಹೇಳನ್ಲತ್ತಕಿ, ಯಾರ ಹೆಂಗೆ ಹೇಳ್ತ ಹೇಳನ್ಲಂತ. ಈಕಿ ಬಿಡಂಗೆ ಕಾಣಲ್ಲವ ಅಂತ ಹೇಳಿ ಮಜ್ಜಿಗೆ ಒಯ್ಬೇಕಾಗ್ಯದ ಆಕಿ. ಹೆಂಗಾರ ಮಾಡಿ ಹೇಳ್ಬೇಕು ಅಂಥೇಳಿ ದಶರಥನ ಕಂದ, ರಾವಣನ ಕೊಂದ, ಸೀತನ ತಂದ, ಮಜ್ಜಿಗೆ ಕೊಡು ಅಂದಂತ. ಆಯ್ತು, ರಾಮಾಯಣ ಮುಗೀತು. ಹಂಗೆ ಮಡಿವಾಳಪ್ಪ ಬಿದನೂರಾಗ ಹುಟ್ಟಿದ, ಚಿಣಮಿಗೇರಿಯೊಳಗೆ ಗುರುವಿನ ಆಶೀರ್ವಾದ ಪಡ್ಕೊಂಡ, ಕಡ್ಕೋಳಕ್ಕೆ ಬಂದ, ಕಡೆ ಕೈಲಾಸ ಮಾಡ್ದ. ಆಯ್ತು, ಮುಗೀತು ಮಡಿವಾಳಪ್ಪನ ಚರಿತ್ರೆ.
ಇಷ್ಟು ಅದ್ಭುತವಾದಂಥ ಮಡಿವಾಳಪ್ಪನ ಚರಿತ್ರೆಯನ್ನು ಇಷ್ಟು ದಿನದಾಗ ಮುಗಿಯಂಗಿಲ್ಲ. ಆದ್ರೆ ಈ ವರ್ಷ ನಮ್ಮ ಯತ್ನಾಳದ ಎಲ್ಲ ದೇವಿಯ ಉತ್ಸವ ಸಮಿತಿಯವರು ಹಿರಿಯರು ಸುಮ್ಮ ಹಂಗೆ ಬಿಡಬಾರ್ದು, ಸಂಕ್ಷಿಪ್ತವಾಗಿ ಒಂದು 5 ದಿನರ ಪ್ರವಚನ ಹಚ್ಚಿದ್ರೆ ನಮಗೆಲ್ಲರಿಗೆ ತಾಯಂದ್ರಿಗೆ ಕೇಳಿದಂಗೆ ಆಗ್ತದೆ, ಎಲ್ಲರೂ ಖುಷಿ ಪಡ್ತಾರೆ. ಇದು ದೇವಿ ಜಾತ್ರೆಯೊಂದಿಗೆ ಒಂದು ಉಲುವಾಗ್ತದೆ. ಏನೇನು ಕಾರ್ಯಕ್ರಮ ನಡೆಸ್ತೀವಿ ಅನ್ನೋದ್ರ ಬಗ್ಗೆನೂ ಎಲ್ಲರಿಗೆ ಸಂದೇಶ ಕೊಟ್ಟಂಗೆ ಆಗ್ತದೆ ಅನ್ನುವಂಥ ಕಾರಣದಿಂದ ಪುರಾಣವನ್ನು ಇವತ್ತು 5 ದಿನದ ಪ್ರವಚನ ಮುಕ್ತಾಯ ಆಗ್ತಿದೆ. ನಾಳೆಗೆ ಇದು ಮುಗಿದ ನಂತರ ಹಾಗೆ ಬಿಡಬೇಡ್ರಿ, ಕೈನೂರಿಗೂ ಹೋಗಿ ಕೇಳ್ರಿ. ಸೊನ್ನದ ಮುತ್ಯರು ಹೇಳಕ್ಕೆ ಬಂದಾರ ಆ ಕಾರ್ಯಕ್ರಮ. ಸೊನ್ನದ ಮುತ್ಯರು ಮಡಿವಾಳಪ್ಪನ ಪುರಾಣ ಭಾಳ ಚಂದ ಹೇಳ್ತಾರೆ, ಅಲ್ಲಿಯೂ ಕೇಳ್ರಿ. ಮತ್ತು ಇನ್ನೊಂದು ಏನು ತಪ್ಪಿಸ್ಬೇಡ್ರಿ ಅವ, ನೀವು ಇಲ್ಲೇನು ಬಂದಿರಿ ಇಷ್ಟು ಮಂದಿ, ಇನ್ನೊಂದು ಕೆಲಸ ಮಾಡ್ಬೇಕು ನೀವು. ಇದು ಪುರಾಣ ಪ್ರವಚನ ಕೇಳಿದ್ದು ಸಾರ್ಥಕ ಆಗ್ಬೇಕಂದ್ರೆ ಶಿವರಾತ್ರಿ ಶಿವೋಗ ದಿನ ನೀವೆಲ್ಲರೂ ಅಲ್ಲಿಗೆ ಬರ್ಬೇಕು ಕಡ್ಕೊಳಕ್ಕೆ. ಕಡ್ಕೊಳಕ್ಕೆ ಬಂದು ಶಿವೋಗ ದಿನ ಜಾಗರಣೆ ಮಾಡಿ ಮಡಿವಾಳಪ್ಪನ ಭಜನಾ ಕೇಳಿ ಪ್ರಸಾದ ಮಾಡಿ ಬಂದ್ರಿ ಅಂದ್ರೆ ಈ ವರ್ಷದ ಪುಣ್ಯ ನಿಮಗೆ ಬತ್ತು ಎಲ್ಲ. ಪಾಪ ಅಲ್ಲೇ ಹಳದಾಗ ಹೋಯ್ತು. ನಾವು ಮಾಡಿದ ಪಾಪ ಏನ್ರಿ ಮತ್ತೆ ನಾವೇನು ಪಾಪ ಮಾಡೀವಿ ಅಂದ್ರೆ, ಪಾಪ ಮಾಡಲಾರ್ದೆ ತಿಳಿಲಾರ್ದೆ ಮಾಡಿದ್ದೂ ಪಾಪನೇ, ತಿಳಿದು ಮಾಡಿದ್ದೂ ಪಾಪನೇ, ಮನಸ್ಸಿನ್ಯಾಗ ಮಾಡಿದ್ದೂ ಪಾಪನೇ, ಮನಸ್ಸಿನ್ಯಾಗ ಬೈದಿದ್ದೂ ಪಾಪನೇ. ಇಲ್ರಿ, ಮನಸ್ಸಿನ್ಯಾಗ ಬೈದಿದ್ದು ಯಾರಿಗೆ ಗೊತ್ತಾಗ್ತದ್ರಿ ಅಂತ ಅನ್ಬೋದು ನೀವು. ನಮ್ಗೆ ಗೊತ್ತಾಗ್ತದೆ ನೀವು ಬೈದಿದ್ದು, ನಮ್ಗೆ ಗೊತ್ತಾಗ್ತದೆ. ಯಾರು ಏನಂದಿರಿ ಅಂತ ಹೇಳೇನು ನಾನು ಹೇಳಿ? ಈಗ ದೇವ್ರು ಹೇಳ್ತಿರ್ತಾರೆ, ಹೋಗ್ತಿರಲ್ಲ ನಿಂಬಿಕಾಯಿ ತೊಗೊಂಡು ಹೋಗ್ತಿರಲ್ಲ, ಆಕಿ ಮೇಯಾಗ ತೋತಾಳವ್ವ ದೇವ್ರು ಹೇಳಕ್ಕಿ, ಹಾ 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 ಹಾ, ನಿನ್ನ ಮಂದ್ಯ ನಿನ್ನ ಮೈಯಾಗ ಸೂಗೋ ಬಂದಾಳಂತ, ದೇವ್ ಬಂದದ ಹೇಳ್ತಾಳಕ್ಕಿ ಕೂತು. ಮತ್ತು ನಿನ್ನ ಮೈಯಾಗ ದೇವ್ರು ಬಂದಿದ್ದು ಅಕ್ಕಿಗೆ ಹೆಂಗೆ ಗೊತ್ತಾತದ? ಹಾಂ, ನೀವೇನಂದಿದ್ದು ಗೊತ್ತಾಗ್ತದ ಪರಮಾತ್ಮಗ. ಇಲ್ಲಿ ಒಳಗೊಬ್ಬ ಅದಾನ, ಒಳಗೆ ಸುಮ್ ಕೂತಾನ, ಗೊತ್ತಾಗಲ್ಲ ನಮಗೆ. ನೀ ಅಂತಿದ್ ನೋಡು, ನೀವು ಅಂತೀರಿ ಸುಮ್ ಸಹಜ ಅಂತೀರಿ. ನಾ ಒಂದು ಲೋಕಾರೂಢಿ ಮಾತು ಹೇಳ್ತೀನಿ, ಯವ್ವ ನಿನ್ನ ಮನಸ್ಸಿನಿಂದ ನನಗೆಲ್ಲ ಗೊತ್ತಾಗ್ಯದ ಅಂತೀನಿ ಅಂತೀರಿಲ್ಲ. ಮನಸ್ಸಿನಾಗಿದ್ದದ್ದು ಗೊತ್ತಾಗಿದ್ದು ಯಾರಿಗೆ? ಒಳಗಿದ್ದವನಿಗೆ. ಮಡಿವಾಳಪ್ಪ ಅಂದ, ಅಲ್ಲಿ ಯಾಕೆ ಹುಡುಕುತ್ತಿ, ಇಲ್ಲಿ ಯಾವುದು ನೋಡು ಮುಕ್ತಿ. ಮಡಿವಾಳಪ್ಪ ಹೇಳ್ದ, ಇಲ್ಲೇ ನಿನ್ನಲ್ಲಿ ಅನ ಪರಮಾತ್ಮ, ನಿನ್ನಲ್ಲಿ ಒಳಗೆ ಕೂಡ್ಕೊಳನ ಕೂಡ್ಯಾನ ಗೊತ್ತದ, ನಿನಗೆ ಕಾಣಲಾಗ್ಯಾನವ. ನಿನ್ನ ಮುಖ ನಿನಗೆ ಕಾಣಂಗಿಲ್ಲದು. ನಿನ್ನ ಮುಖ ಯಾವಾಗ ಕಾಣಿಸ್ತದ ಹೇಳ್ರಿ ನೋಡಮ್ಮ, ಎಲ್ಲಿ ಕಾಣಿಸ್ತದ? ಎಲ್ಲಿ ಕಾಣಿಸ್ತದ ನಿಮ್ಮ ಮುಖ?
ಕನ್ನಡಿ ಒಳಗೆ ನೋಡಿದ್ರೆ ಕಾಣಿಸ್ತದ. ಹಂಗೆ ನಿಮ್ಮ ಸ್ವರೂಪ ಕಾಣಬೇಕಾದ್ರೆ ನಿಮ್ಮ ಕೈಯಾಗ ಲಿಂಗ ಇಟ್ಕೊಂಡು ನೋಡಿದ್ರೆ ನಿಮ್ಮ ಸ್ವರೂಪ ಕಾಣಿಸ್ತದೆ. ಎಲ್ಲಿ ಒಳಗಿನ ಪರಮಾತ್ಮ ಕಾಣಿಸ್ತಾನೆ. ಬಸವಣ್ಣ ಕಾಣ್ದ, ಅಕ್ಕ ಮಾದೇವಿ ಕಂಡ, ಮಡಿವಾಳಪ್ಪ ಕಂಡ, ಶರಣಬಸಪ್ಪ ಕಂಡ, ಎಷ್ಟು ಮಂದಿ ಮಹಾತ್ಮರಿಗೆ ಲಿಂಗದೊಳಗೆ ಕಂಡಾನವ, ಲಿಂಗದೊಳಗೆ ಕಂಡಾನ. ಮಡಿವಾಳಪ್ಪನವರು ಕೋರ್ವಾರದಾಗ ಮೇಲಿನ ಮಠದವ್ರ ಮನೆ ಪೂಜೆ ಮಾಡ್ಕೊಳಕ್ ಕೂತಿದ್ರಂತ. ಪೂಜೆ ಮಾಡ್ಕೊಳಕ್ ಕೂತಿದ್ರಂತ. ಮಳೆ ಭಾಳ ಬಂದಿತ್ತು, ಭಯಂಕರ ಮಳೆ ಬಂದಿತ್ತು. ಆ ಮೇಲಿನ ಮಠ ಸ್ವಾಮಿಗಳು ಮಳೆ ಭಾಳ ಬಂದದ, ಭಯಂಕರ ನೀರು ಬಂದವ, ನಮ್ಮ ಒಡ್ಡ ಒಡೆದದ, ಏನು ಮಾಡೋದು ಹೊಲ್ದತ್ತೇಳಿ ಹೊಲಕ್ಕೆ ಹೋಗ್ಯಾನ. ಹೊಲಕ್ಕೆ ಹೋಗ್ಯಾನ. ಹೊಲಕ್ಕೆ ಹೋಗಿ ಕೆಸರಾಗ ಒಂದು ಕಾಲು ಜಾರಿ ಬಿದ್ದಾನ, ಒಂದು ಭಾಳ ದೊಡ್ಡ ಮುಳ್ಳಟ್ಟದ. ಈಗ ಯಾವ ಸರ್ಕಾರಿ ಜಾಲಿನೇ ಕರ್ಜಾಲಿನೇ ಹೋಗ್ಯಾವ ಕಡೆ. ಕರ್ಜಾಲಿ ಮುಳ್ಳು ನೋಡ್ರಿ ಇಲ್ಲಿ ಎಷ್ಟು ದೊಡ್ಡ ಇರ್ತಾವ, ಏಟಿರ್ತಾವ. ಈ ಹುಡುಗರಿಗೆ ಗೊತ್ತೇ ಇಲ್ಲ ಕರ್ಜಾಲಿ ಅಂದ್ರೆ. ಇಷ್ಟು ಟುದ್ದಿರ್ತಾವ, ಅಷ್ಟು ಕಾಲಾಗ ನಟ್ಟದವು. ಮುತ್ತೆ ಮಡಿವಾಳಪ್ಪನವ್ರು ಲಿಂಗ ಪೂಜೆ ಮಾಡ್ಕೋತ ಹಿಂಗೆ ಲಿಂಗ ನೋಡ್ತಿದ್ದಂತ ಅವ ಮಾಂತೈ ಸ್ವಾಮಿಗಳಿಗೆ ಕಾಲಾಗ ಮುಳ್ಳು ನಟ್ಟಿದ್ದು ಕಾಣ್ತತೆ ಲಿಂಗದಾಗ. ಮುತ್ತೆ ಮಡಿವಾಳಪ್ಪನವ್ರು ಪೂಜೆ ಮುಗಿಸ್ಕೊಂಡು ಅಲ್ಲಿ ಮನೆಯಾಗಿದ್ದವ್ರಿಗೆ ಕರೆದಂತ, ಅಲ್ಲಿ ಮಾಂತೈ ಸ್ವಾಮಿಗಳು ಹೊಲದಾಗ ಬಿದ್ದಾರ, ಕಾಲಿಗೆ ಭಯಂಕರ ಮುಳ್ಳು ನಟ್ಟದ, ಹೋಗಿ ಕರ್ಕೊಂಬ ಹೋಗಂದ್ರಂತ. ಪುಟ್ಟರಾಜ ಗವಾಯಿಗಳು ದಾವಣಗೆರೆ ಒಳಗೆ ಪೂಜೆ ಮಾಡ್ಕೊಳಕ್ ಕೂತಿದ್ರಂತ. ಪೂಜಾ ಮಾಡ್ಕೊಳಕ್ ಕೂತಿದ್ರಂತ. ಲಿಂಗ ಪೂಜೆ ಅವ್ರ ಕಣ್ ಕಾಣ್ತಿರ್ಲಿಲ್ಲ, ಅವ್ರಿಗೆ ಕಣ್ ಕಾಣ್ತಿರ್ಲಿಲ್ಲ ಅಂದರು. ಆ ಪೂಜಾ ಮಾಡ್ಕೊಳ್ಳೋದ್ರೊಳಗ ಹಿಂಗ ಪೂಜಾ ಮಾಡ್ಕೊಂತ ನೋಡಿದ್ರಂತ ಅಂದ್ರಂತ. ಪಾಪ ಅಂತೀವಲ್ಲ ನಾವು ಬಾಯಲ್ಲಿ ನುಡಿನಿಂದ ಅಂದರು. ಪೂಜಾ ಮಾಡ್ಕೊಳ್ಳೋ ಮರಿ ಶಿವ ಮರಿ ಅಪ್ಪರು ಇಲ್ಲಿವರೆಗೆ ಹಿಂಗಂದಿಲ್ಲ ಯಾಕಂದ್ರು ಅಂತೇಳಿ ಗಾಬರಿಯಾಗಿ ಪೂಜೆ ಮುಗಿದ ಮೂಲಕ, ಯಪ್ಪ ಹಿಂಗ್ಯಾಕಂದ್ರಿ, ಹಿಂಗ್ಯಾಕೆ ಮಾಡಿದ್ರಿ ಅಂದ್ರೆ ಪಾಪ ಅಂದ್ರಂತ. ಯಾಕಂದ್ರೆ ಅವ್ರ ಮಠದಾಗ ಆಕಳು ಸತ್ತಿತ್ತು. ಗದಗಿನೊಳಗೆ ಆಶ್ರಮದಾಗ ಆಕಳು ಸತ್ತಂತ ಇಲ್ಲಿ ಕಂಡದವ್ರಿಗೆ. ಹಂಗೆ ಪರಮಾತ್ಮ ನಮ್ಮಲ್ಲಿ ಅದಾನ, ನಮ್ಗೆ ಕಾಣಂಗಿಲ್ಲ. ಯಾವಾಗ ಗುರು ಕೊಟ್ಟ ಮಹಾಮಂತ್ರವನ್ನು ಜಪ ತಪ ಆಚರಣೆ ಮಾಡೋದ್ರಿಂದ ಸಿದ್ಧಿ ಆಗ್ತದೆ. ನಿಮಗೆ ಆಗಲ್ಲ ಅಂತಲ್ಲ, ನಮಗೆ ಆಗ್ಬೇಕಂತಲ್ಲ, ನಿಮಗೂ ಆಗ್ತದೆ. ನೀವು ಆ ಸ್ವರೂಪದಾಗ ಇಳಿದ್ರಿ ಅಂದ್ರೆ, ಗುರುವಿನ ಮಕ್ಕಳಾಗಿ ಇಳಿದ್ರಿ ಅಂದ್ರೆ, ಲಿಂಗ ಪೂಜೆ ಮಾಡ್ಕೊಂಡ್ರಿ ಅಂದ್ರೆ, ಆ ದೇವ ಗುರು ಕೊಟ್ಟಿರ್ತಕ್ಕಂಥ ಮಹಾಮಂತ್ರವನ್ನು ಪಠನೆ ಮಾಡಿದ್ರಿ ಅಂದ್ರೆ ನಿಮಗೂ ಗೊತ್ತಾಗ್ತದೆ, ನಿಮಗೂ ಅಂತರಂಗದೊಳಗೆ ಪರಮಾತ್ಮದಾನ.
ಎಲ್ಯಾನ ಪರಮಾತ್ಮ ಎಲ್ಯಾನ ಬಲ್ಲಂತ ಮಹಾತ್ಮರ ಬಲ್ಲಿಹಾನ ಅಂತ ಮಡಿವಾಳಪ್ಪ ಹೇಳ್ದ. ಹಂಗೆ ಎಲ್ಲರಲ್ಲಿ ಪರಮಾತ್ಮ ಅದಾನ, ಬಡವರಲ್ಲಿ ಅದಾನ, ಶ್ರೀಮಂತರಲ್ಲಿ ಅದಾನ, ಕಷ್ಟಪಟ್ಟವರಲ್ಲಿ ಅದಾನ, ದುಡಿಯೋರಲ್ಲಿ ಅದಾನ, ರೈತರಲ್ಲಿ ಅದಾನ, ಪ್ರಾಣಿ ಪಕ್ಷಿಗಳಲ್ಲಿ ಅದಾನ, ಎಲ್ಲ ಕಲ್ಲು ಮುಳ್ಳಲ್ಲಿ ಅದಾನ, ಎಲ್ಲ ಕಡೆ ಪರಮಾತ್ಮ ಅದಾನ ಅಂತ ಶ್ರುತಿ ಹೇಳ್ತದ. ಆ ಪರಮಾತ್ಮನನ್ನು ಕಾಣುವ ಸ್ವರೂಪವೇ ಮಡಿವಾಳಪ್ಪನ ತತ್ವಪದಗಳನ್ನು, ಅವನ ವಿಚಾರಗಳನ್ನು ನಾವು ಮನಮುಟ್ಟಿ ತಿಳ್ಕೊಂಡಿವಿ ಅಂದ್ರೆ ನಮಗೆ ಪುಣ್ಯ ತರ್ತದ. ಇದು ಕೊನೆ ಜನ್ಮದ ಮನುಷ್ಯನೇ ತಿಳ್ಕೊತಾನ ಹೊರತಾಗಿ ಮತ್ತೊಬ್ರಿಗೆ ತಿಳ್ಕೊಳಕ್ ಬರಂಗಿಲ್ಲ. ಮನುಷ್ಯನಿಂದೇ ಮುಕ್ತಿ ಆಗ್ತದ, ಮತ್ತು ಯಾವ ಜನ್ಮದಿಂದನೂ ಮುಕ್ತಿ ಆಗಂಗಿಲ್ಲ. ಈ ಮನುಷ್ಯ ಕೊನೆ ಜನ್ಮದ ಅಂತ ಹೇಳಿದ್ರು ಮಹಾತ್ಮರು. ಇದೇ ಕೊನೆ ಜನ್ಮದ ಅಸ್ತಿತ್ವವನ್ನು ತಿಳ್ಕೊಳ್ಳೋಕ್ಕೆ ಈ ಪುರಾಣ ಪ್ರವಚನದ ಉದ್ದೇಶ. ನಮ್ಮ ಸಿದ್ಧಬಸವ ಸ್ವಾಮಿಗಳು ಭಾಳ ಚಂದ ಹೇಳಿದರು. ಬಸವ ತತ್ವವನ್ನು, ಕಡಕೋಳ ಮಡಿವಾಳಪ್ಪನ ಹಾಡುಗಳನ್ನು, ವಚನಗಳನ್ನು ಎಲ್ಲೆಲ್ಲೋ ಆ ಕಡೆ ಹುಬ್ಳಿ, ಧಾರವಾಡ, ಮೈಸೂರು, ಕಡೆ ಬೇರೆ ಬೇರೆ ಕಡೆ ರಾಜ್ಯದಾಗ ಹೋತಾರ ಅವರು. ಇಲ್ಲೇ ಸೀಮಿತ ಅಲ್ಲ ಅವರು. ಅಲ್ಲಿ ಕಡಕೋಳ ಮಡಿವಾಳಪ್ಪಂದ ಹೇಳಿದ್ರಂದ್ರ ಗಾಬರಿ ಆಗ್ತಾರೆ ಜನ. ಎಲ್ಲೋ ಅಯ್ಯಪ್ಪ ಎಲ್ಲಿತ್ತಿದು ಕೇಳೇ ಇಲ್ಲಲ್ಲ, ನಮ್ಗೆ ಕೇಳಬೇಕು. ಇವತ್ತು ಸಾಂಗ್ಲ್ಯಾಗ ಅಲ್ಲಿ ಮಹಾರಾಷ್ಟ್ರ ಸಾಂಗ್ಲಿ ಒಳಗೆ ನಮ್ಮ ACS ಅದಾರಲ್ಲ ಬಿಡ್ತಾರ ಅವರು. ಎಷ್ಟು ಜನ ನೋಡ್ತಾರದು ಮುಂಜಾನೆ ಇದು ಅವ್ರಿಗೆ ಫಿಕ್ಸ್ ನೋಡೋದು. ನಾವು ಇಲ್ಲೇ ಕೂತೀವಲ್ಲ, 1 ಲಕ್ಷಾನುಗಟ್ಲೆ ಜನ ನೋಡ್ತಾರದು. ನಮಗೆ ಮೊನ್ನೆ ಪುರಾಣ ಕಡ್ಕೊಳ್ದಾಗ ಪುರಾಣ ನಡೆದ್ರ ನಮಗೆ ಭಾಳ ಮಂದಿ ಪುರಾಣ ಕೇಳ್ದವ್ರು ಹೇಳಿದರು, ಯಪ್ಪ ನಾವು ಇಲ್ಲೇ ಕೂತೇ ನೋಡಿ ಯಪ್ಪ ನಿಮ್ಮ ಪುರಾಣ, ನಿಮ್ಮ ಕಾರ್ಯಕ್ರಮ ಎಷ್ಟು ಜನ, ಏನು ಸುದ್ದಿ, ಏನು ಜನ ಬರೋದು ಹೆಂಗೆ ಅಂತ ಗಾಬರಿ ಆಗಿದ್ರು. ಅಂಥ ವ್ಯವಸ್ಥೆಯನ್ನು ನಮ್ಮ ಅಂಬರೀಷ್ ಅವರು ವಿದೇಶಿ ಸುದ್ದಕ್ಕೆ ನೋಡ್ತಾರೆ, ಹೊರಗಿನ ದೇಶದಾಗೂ ನೋಡ್ತಾರೆ. ಅಂಥ ಇವತ್ತು ಯತ್ನಾಳದವ್ರು ಎಲ್ಲಿ ಕಾಣಿಸ್ತೀರಿ ಗೊತ್ತಾನು? ಅಮೇರಿಕದಾಗ ಕಾಣಕತ್ತೀರಿ ನೀವು. ನೀವು ಇಲ್ಲೇ ಕೂತೀರ ಅನ್ನಂಗೆ ನಿಮ್ಗೆ. ನೀವು TV ಮನೆ ಮುಂದೆ ಕೂತ್ರೆ ಕಾಣಲ್ಲ ನೀವು. ನಮ್ಮ ACS ಕಡ್ಕೊಳ್ಳೋದ್ರ ಮುಂದೆ ಕುಂತ್ರೆ ಕಾಣಿಸ್ತೀರಿ ನೀವು. ಈಗೆಲ್ಲ ಎಲ್ಲಿ ಕಂಡ್ರೆ ನಿಮ್ಮ ಬೆಲ್ಲ ಬೀಗರು ನೋಡ್ಯಾರ ನೋಡಿ ನಿಮ್ಗೆ. ಯಪ್ಪ TV ಒಳಗೆ ಬಂದಾರಲ್ರಿ, ಮೊಬೈಲ್ನಾಗ ಬಂದಾರ ನಮ್ಮ ಬೀಗರು, ನಮ್ಮ ಕಲ್ಲಮ್ಮಕ್ಕೆ ಬಂದಾಳ, ಮಲ್ಲಮ್ಮಕ್ಕೆ ಬಂದಾಳ ಅಂತಾರೆ. ಈಗ ಎಲ್ಲಿ ಎಲ್ಲಿ ನಡ್ದದಂತ ನಾವಾಗ ಇಲ್ಲಿ ಬೋರ್ಡ್ ನೋಡ್ತಾರ ಅದು. ಯಪ್ಪ ಯತ್ನಾಳದ ಪುರಾಣ ಪ್ರವಚನ ನಡ್ದದ, ಅಲ್ಲಿ ಕೂತಾರಂತ ನೋಡ್ತಾರೆ. ಎಷ್ಟು ನೋಡ್ರಿ, ಇಲ್ಲಿ ನಿಮ್ಮ ಮನ್ಯಾಗ ಕೌದಿ ಹೊಚ್ಕೊಂಡು ಮಕ್ಕೊಂಡ್ರೆ ನೋಡ್ತಿದ್ರ ಅವರು? ಇಲ್ಲ. ಇಲ್ಲಿ ಬಂದ್ರೆ ಒಂದು ನಿಮಗೆಲ್ಲ ಸಿಗ್ತದ. ಇಲ್ಲಿ ಏನು ಗುರುವಿನ ದರ್ಶನ ಸಿಗ್ತದ, ಒಳ್ಳೆ ಮಾತುಗಳು ಸಿಗ್ತಾವ, ಅನುಭವ ಸಿಗ್ತದ, ಮನಸ್ಸು ಸ್ವಚ್ಛ ಆಗ್ತದ. ಈಗ ಹಲ್ಲು ಉಜ್ಕೊಂಡ್ರೆ ಹೆಂಗೆ ಸ್ವಚ್ಛ ಆಗ್ತವ ಹಲ್ಲ, ಹಂಗೆ ಮಡಿವಾಳಪ್ಪನ ಮಹಾತ್ಮರ ವಿಚಾರಗಳನ್ನು ತಿಳ್ಕೊಂಡೆ ಅಂದ್ರೆ ಮನಸ್ಸು ಸ್ವಚ್ಛ ಆಗ್ತದೆ. ಎದರಲ್ಲೇ ತೊಳ್ಕೊಳಕ್ಕೆ ಬರಂಗಿಲ್ಲ, ಅದು ಶಾಂಪು ಹಚ್ಚಿ ತೊಳ್ಕೊಳಕ್ಕೆ ಬರಂಗಿಲ್ಲ. ನಮ್ಮ ಕಲ್ಮಶವನ್ನು, ಕೆಟ್ಟ ಮನಸ್ಸನ್ನು ಮಹಾತ್ಮರ ವಾಣಿ, ಮಹಾತ್ಮರ ವಿಚಾರಗಳನ್ನು ತಿಳ್ಕೊಂಡ್ರೆ ನಾವು ಸ್ವಚ್ಛ ಆಗ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕಾಚಾಪುರದ ಭಕ್ತರು ಯಾಕೆ ನಮ್ಮ ಹಿರಿಯರೆಲ್ಲ ಕೇಶವರಾಯಗೌಡರು, ಅಂಬರೀಷ್ ಅವರು ಯಾಕೆ ಬಂದಾರಂದ್ರೆ ಈ ದೇವಿ ಭಕ್ತರವರೆಲ್ಲ ಏಳೂರಿನ ತವ್ರ ಮನಿ ತಾಯಕಿ. ಅವರೆಲ್ಲ ದರ್ಶನಕ್ಕೆ ಬಂದಾರ. ಈ ಕಾರ್ಯಕ್ರಮ ಪಾಲ್ಗೊಂಡು ನಮ್ಮ ಹಂಚಿನಾಳ ಭಕ್ತರು ವರ್ಷ ಅವರು ಜಾತ್ರೆ ಮಾಡ್ತಾರೆ. 3 ವರ್ಷಕ್ಕೊಮ್ಮೆ ಮಾಡ್ತಾರೇನ್ರಿ? ವರ್ಷ ಮಾಡಕತ್ತಾರೆ. ಸಣ್ಣ ಊರು, ಭಾಳ ಸಣ್ಣದು. ಅಷ್ಟಾದರೂ ಗಟ್ಟಿತನದಿಂದ ದೇವಿಗೆ ಅವಾಗ ನಮಗೆ 5 ವರ್ಷಿಗೆ, 6 ವರ್ಷಿಗೆ ಅವಾಗ ಅನುಕೂಲ ಆದಾಗ ನೋಡಿ ದೇವಿಗೆ ಉತ್ಸವ ಮಾಡ್ತಿದ್ರು. ಇವೆಲ್ಲ ಸಣ್ಣ ಸಣ್ಣ ಊರುಗಳು. ಈಗೆಲ್ಲ ದೇವರು ಅನುಕೂಲ ಮಾಡ್ಯಾನ. ನೀರಾವರಿ ಬಂದಾವ, ಬೆಳೀತಾರ, ಬಿತ್ತಾರ, ಸರಿಯಾಗಿ ರೈತರು ಎಲ್ಲ ಅನುಕೂಲ ಆಗ್ಯಾರ. ನಮ್ಮ ತಾಯಿ ಕೊಟ್ಟಾಳ ಅಂತೇಳಿ ಆಕಿನ ಉಡಿ ತುಂಬಬೇಕಂತೇಳಿ ಎಲ್ಲ ಈ ಕಾರ್ಯಕ್ರಮ ವರ್ಷ ನೀವು ಮಾಡ್ತೀರಲ್ಲ, ಭಾಳ ಸಂತೋಷ ಅದ ಅನ್ನುವಂಥ ಮಾತನ್ನು ಹೇಳಿ ಮುಂದಿನ ವರ್ಷ ಭಾಳ ಅದ್ಧೂರಿಯಾಗಿ ಮತ್ತೆ ಕಾರ್ಯಕ್ರಮ ನಡೆಸ್ಕೊಡೋಣ. ನಿಮ್ಮೆಲ್ಲರಿಗೆ ದೇವಿ ಮತ್ತೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ನಿಮ್ಮೆಲ್ಲರಿಗೆ ಸಿರಿ ಸಂಪತ್ತನ್ನು ಕೊಟ್ಟು ಕರುಣಿಸಲಿ ಅಂತ ಹಾರೈಸಿ, ನೀವೆಲ್ಲರೂ ನಾಳೆ ಮಹಾಶಿವರಾತ್ರಿ ಒಳಗೆ ನೀವು ಬಂದು ಮಡಿವಾಳಪ್ಪನ ದರ್ಶನ ಮಾಡಿಕೊಂಡು ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಕಡಕೋಳ ಮಠದೊಳಗೆ ನೀವು ಆಚರಣೆ ಮಾಡಬೇಕು. ಅಲ್ಲಿ ಬಂದು ಮಡಿವಾಳಪ್ಪನ ದರ್ಶನ, ಮಹಾಶಿವರಾತ್ರಿ ಜಾಗರಣೆ ಕಾರ್ಯಕ್ರಮ, ಮಹಾಪ್ರಸಾದ ಮಾಡಿಕೊಂಡು ಎಲ್ಲರೂ ಲಿಂಗ ತೊಗೊಂಬರ್ರಿ. ಇದ್ದು ಅಂದ್ರೆ ತೊಗೊಂಬರ್ರಿ, ಇರಲಿಲ್ಲ ಅಂದ್ರೆ ಹಾಗೆ ಬರ್ರಿ. ಅಲ್ಲಿಷ್ಟು ಕುಂತು ಪೂಜೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾರೆ.